ಫ್ರೆಂಡ್ಸ್ ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾ ಇವಾಗ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ಟೈಮ್ ಬಂದ್ಬಿಟ್ಟ 9 ಗಂಟೆ ಆಗಿತ್ತು ನೋಡ್ರಿ ಫ್ರೆಂಡ್ಸ. ನಾನೀಗ ನಮ್ಮ ಮಮ್ಮಿ ಮನ್ಯಾಗ ಅದನ್ನ ನೋಡ್ರಿಪ್ಪ. ಇದು ನಮ್ಮ ಮಮ್ಮಿ ಮನೆ ರೀ. ಮನೆ ಕಟ್ಟಿಸ್ಬೇಕಂತಾರೆ. ಹಂಗೆ ಟಿವಿ ನೋಡ್ಕೊಂತನ ತೆನಿ ಎಲ್ಲ ಇಟ್ಟಾರ. ಟಿವಿ ನೋಡ್ಕೊಂತ ನಾಷ್ಟ ಮಾಡತ್ತೀರಿ ಫ್ರೆಂಡ್ಸ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ್ರಿ. ಇವತ್ತು ನಮ್ಮ ಮನೆ ಒಳಗೆ ಉಪ್ಪಿಟ್ಟು ಮಾಡ್ಯದಾರ ನಮ್ಮ ಮಮ್ಮಿ ಫ್ರೆಂಡ್ಸ. ಉಪ್ಪಿಟ್ಟು ತಿಂದ ಮುಂದಿನ ಕೆಲಸ ನೋಡ್ಬೇಕಂತ ಹೇಳಿ ಸುಡು ಉಪ್ಪಿಟ್ಟಿತ್ತು. ನನ್ನ ಮಗಗೂ ಹಾಕಿ ಕೊಟ್ಟೀನಿ ನೋಡ್ರಿ ಹೆಂಗೆ ಕುಂತಾನ. ಅವನ ಆಕಾರ ನೋಡ್ರಿ ಫ್ರೆಂಡ್ಸ, ಹೆಂಗೆ ತಿನ್ನಾಕತ್ತೇನ. ಹಾಯ್ ಮಾಡಪ್ಪಾಜಿ, ಹಾಯ್ ಮಾಡ. ಇಲ್ಲಿ ನೋಡ್ರಿ ಹೆಂಗೆ ಇಟ್ಕೊಂಡ್ ಕುಂತಾನ ಉಪ್ಪಿಟ್ಟ. ಹಾಯ್ ಮಾಡ ಪಾಪ, ಹಾಯ್ <laughs> ಹಾಯ್ ಮಾಡುವಲ್ರಿ. ಯಾಕೋ ಏನೋ ನೋಡಾಕತ್ತೇನ ಫ್ರೆಂಡ್ಸ. ನಿಮ್ಗೆ ಇಲ್ಲಿ ಲಾಗ ಇಲ್ಲಿ ರುಟೀನ ಇಷ್ಟ ಆಗ್ತೈತೆ ಅನ್ಕೊಂಡೆನು. ಯಾರಿಗೆಲ್ಲ ಇಷ್ಟ ಆಗೈತೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ಒಂದು ಶೇರ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಲಾರ್ದ ಹೋಗಬೇಡ್ರಿಪ್ಪ. ನಾನು ಇದನ್ನು ರಿಕ್ವೆಸ್ಟ್ ಮಾಡ್ಕೊಳತನು. ನಮ್ಮ ಮಮ್ಮಿ ಮನ್ಯಾಗ ಏನೇನು ಆಗ್ತೈತಿ ಏನೇನಿಲ್ಲ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತನು. ಸೊ ನೋಡ್ರಿ, ನಾನು ಇವಾಗ ರಾಮ ಸೀತೆದ ಸೀರಿಯಲ್ ನೋಡಾತೇನ್ರಿ ಫ್ರೆಂಡ್ಸ. ಯಾಕೋ ಇವ್ ಏನಾತ ನೋಡ್ರಿಪ್ಪ. ಹಾಂ, ಏನಪ್ಪಾಜಿ, ಏನ? ಹಾಂ, ಏನೋ ಹೇಳಾತಿದ್ರಿ ಏ ಅಂತ ಹೇಳಿ ನಾನು ಆ ಕಡೆ ತಿರುಗಲಿಲ್ಲ. ಸೊ ಈಗ ಏ ಅಂತ ಮತ್ತೆ ಬೇಡ ಅಂತೇಳಿ ನಾಷ್ಟ ಮಾಡತ್ತೆ ನೋಡ್ರಿ ಫ್ರೆಂಡ್ಸ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣತ್ತ. ಮತ್ತೆ ಸಿಗ್ತೇನೆ ರೀ ಫ್ರೆಂಡ್ಸ್ ನಿಮ್ಗೆ ನಾಷ್ಟ ಮಾಡಿಬಿಟ್ಟು. ನೋಡ್ರಿ, ನನ್ನ ಮಗ ಫೋನ್ ಹಿಡ್ಕೊಂಡ ರಿಮೋಟ್ ಹಿಡ್ಕೊಂಡನ್ರಿ. ಅದು ಫೋನ್ ಹಿಡ್ಕೊಂಡಾಗತ್ತಿ ಕಿವಿಗೆ ಹಿಡ್ಕೊಂಡನ. ಹಿಡ್ಕೊಂಡ್ಬಿಟ್ಟ ಏ ಏ ಏನಾತೇನ್ರಿ. ಅವ್ರ ಪಪ್ಪನ ಜೋಡಿ ಮಾತಾಡತ್ತೇನ್ರಿ ಫ್ರೆಂಡ್ಸ್. ಆವಾಗಲೇ ನಾನು ಅಂದ್ರೆ ಮಮ್ಮಿಗೆ ಹಚ್ಚೀನಿ ರೀ. ಮಮ್ಮಿಗೆ ಹಚ್ಚಿ ಮಾತಾಡಾಗ ಹಂಗೆ ಅದು ನೀರು ಚಾಲು ಆಗಿದ್ವ, ನೀರು ತುಂಬ್ಕೋತಾಕ ಹೇಳಿದ್ಲು.
ಹ್ಞೂ, ಮಾತಾಡು.
ಆಯ್ತಳ್ವ ಅಂತೇಳಿ ನಾನು ಅದನ್ನ ಇಟ್ಟೀನಿ ರೀ. ಅವ್ನು ನನ್ನ ಫೋನ್ ಕೊಡಲಿಲ್ಲ, ಫೋನ್ ಕೊಡಲಿಲ್ಲ ನಾನು ಹಂಗೆ ಸೀರಿಯಲ್ ನೋಡ್ಕೋತ ಕೂತೆ ರೀ.
ಮಾತಾಡು ಮಾತಾಡು. ಹ್ಞೂ, ಪಪ್ಪನ ಜೋಡಿ ಮಾತಾಡತ್ತೇನ?
ಅವ ಅದನ್ನ ರಿಮೋಟ್ ಫೋನ್ನ ತೊಗೊಂಡ ರಿಮೋಟ್ನ ಫೋನ್ ಥರ ಇದನ್ನು ಮಾಡಿಬಿಟ್ಟು ಏ ಅಂತೇಳಿ ಮಾತಾಡತ್ತೇನೆ ರೀ.
ಯಾವಾಗ ಬರ್ತಾನೆ ಕೇಳ ಪಪ್ಪ. ಮಾತಾಡು.
ಅವ್ರ ಪಪ್ಪನ ಜೋಡಿ ಪಪ್ಪನ ಜೋಡಿ ಮಾತಾಡತ್ತೇನ, ಹಾಂ ಅಂತನ್ರಿ ಫ್ರೆಂಡ್ಸ. ಹಿಂಗೆ ಇದನ್ನು ಮಾಡ್ಕೊತ ಕೂತಾನ್ರಿ. ಹಂಗನ ಎಡಗೈಲಲ್ಲೇ ಊಟ ಮಾಡತ್ತೇನೆ ರೀ. ಎಡಗೈಲೆ ಯಾಕೆ ಊಟ ಮಾಡತ್ತೇನೆ ಅಂತ ನೀವು ಕೇಳ್ಬೋದು. ಅವಂಗ ಆಚೆ ಕಡೆ ಬಳ್ಳ ನೋವು ಆಗೈತ್ರಿ. ಸೊ ಅದಕ್ಕೆ ಎಡಗೈಲೆ ಊಟ ಮಾಡತ್ತೇನೆ ನೋಡ್ರಿ ಫ್ರೆಂಡ್ಸ.
ಬರ್ತಾನತ್ತ ಪಪ್ಪ?
ನನ್ನ ಮಗನೂ ಭಾರಿ ಕೇಟ್ಲಿ ಅದ ನೋಡ್ರಿಪ್ಪ.
ನೋಡಿ ಫ್ರೆಂಡ್ಸ, ಇವತ್ತು ನಮ್ಮ ಮಮ್ಮಿ ಮನೆಯೊಳಗೆ ಸ್ಪೆಷಲ್ ಗೆಣಸಿನ ಹೋಳ್ಗೆ ನೋಡ್ರಿ ಫ್ರೆಂಡ್ಸ. ಇದು ಸ್ವಲ್ಪ ಹರಿದದ ಬಟ್ಟ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹೆಂಗಾಗ್ಯ ಹೋಳ್ಗೆ. ನಮ್ಮ ಮಮ್ಮಿ ಹೋಳ್ಗೆ ಮಾಡ್ಯಾಳ್ರಿ ನನಗೆ. ಇದನ್ನ ನಾನು ಹರಿದನ್ರಿ ಫ್ರೆಂಡ್ಸ್. ಆಗ ತೆಕ್ಕೊಂಬಂದು ಅಂತ ಹೇಳಿ ಸ್ವಲ್ಪ ನಮ್ಮ ತೇಜುಗೆ ಹಾಕಾಕತ್ತೀನಿ ಹೋಳ್ಗೆ ತುಪ್ಪ. ಸೊ ನಮ್ಮ ಮಮ್ಮಿ ನಾನು ಪ್ರೆಗ್ನೆಂಟ್ ಅಂತ ಹೇಳಿಬಿಟ್ಟು ಗೆಣಸಿನ ಹೋಳ್ಗೆ ತಿನ್ನಂಗಾಗೈತೆ ಅವ್ವ ಅಂತ ಅನ್ನಿ, ಹಂಗಾಗಿ ಹೋಳ್ಗೆ ತಂದಾಳ್ರಿ. ಗೆಣಸಿನ ಗೆಣಸು ತೊಗೊಂಬಂದ ಗೆಣಸಿನ ಹೋಳ್ಗೆ ಮಾಡ್ಯಾಳ್ರಿ. ಆಕಿದು ಇಷ್ಟು ಕೆಲಸ ಐತಿ, ಆ ಕೆಲಸ ಶೆಡ್ಯೂಲ್ ಒಳಗೂ ಕೂಡ ನಮ್ಮ ಮಮ್ಮಿ ನನ್ಗೆ ಗೆಣಸಿನ ಹೋಳ್ಗೆ ಮಾಡಿದಾಳೆ ನೋಡ್ರಿ ಫ್ರೆಂಡ್ಸ. ಇದೇ ಅಲ್ಲಲ್ರಿ ತಾಯಿ ಕರುಳು ಅಂತಂದ್ರೆ ಮಕ್ಕಳಿಗೆ ಏನು ಬೇಕೆಲ್ಲ ಅದು ಅವ್ರು ಮಾಡಿಕೊಡ್ತಾರೆ, ನಮಗೆ ಮಾತ್ರ ಮಾಡ್ಕೊಳಕ್ಕಾಗಲ್ಲ. ಎಷ್ಟು ಚೆನ್ನಾಗಿ ಆಗ್ಯಾವಲ್ರಿ ಫ್ರೆಂಡ್ಸ. ಬರ್ರಿ ಎಲ್ಲರೂ ನಮ್ಮ ಮನೆ ಒಳಗೆ ಇವತ್ತು ಗೆಣಸಿನ ಹೋಳ್ಗೆ ತಿನ್ನಾಕ್ರಿ. ಯಾರಿಗೆಲ್ಲ ಬೇಕ್ರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳ್ರಿ, ಹಾಗೆ ಒಂದು ಲೈಕ್ ಕೂಡ ಮಾಡಿರಿ. ಬರ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ಗೆಣಸಿನ ಹೋಳ್ಗೆ ತಿನ್ನಾಕ.